IPL ನ ಪ್ರತಿ ಪಂದ್ಯಗಳ ಹೈಲೈಟ್ಸ್, ಅಪ್ಡೇಟ್, ಇನ್ಸೈಟ್ಸ್ ಗಳನ್ನ ನಿಮ್ಮ ಮುಂದೆ ಇಡುವಂತಹ Oneindia Kannada ದ IPL Dugout ಸ್ವಾಗತ. ಇವತ್ತಿನ ಪಂದ್ಯ RCB versus GT. ಅದು ಕೂಡ RCB host ಮಾಡಿದಂತ ಪಂದ್ಯ. RCB host ಮಾಡಿದೆ ಅಂದ್ರೆ ಕಳೆದ 2 ಮ್ಯಾಚ್ಗಳಲ್ಲಿ ಗೆದ್ಕೊಂಡು ಬಂದಿರುವಂತ, ಅಂದ್ರೆ ಮೊದಲ ಬಾರಿಗೆ ಕನ್ಸಿಕ್ಯೂಟಿವ್ ಆಗಿ ಅವೇಯಲ್ಲಿ, ಅಂದ್ರೆ ಹೋಮ್ ಗ್ರೌಂಡ್ ಬಿಟ್ಟು ಬೇರೆ ಕಡೆ 2 ಮ್ಯಾಚ್ ಕಂಟಿನ್ಯೂಸ್ ಆಗಿ ಗೆದ್ದಿರುವಂತಹ RCB ಇಲ್ಲಿ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿ ಫ್ಯಾನ್ಸ್ ಅಂತೂ ಕಿಕ್ಕಿರಿದು ತುಂಬಿದ್ರು Chinnaswamy stadium ಅಲ್ಲಿ. ಆದ್ರೆ RCB ಆರಂಭದಲ್ಲೇ ಎಡವು ಬಿಡ್ತು. ಎಡವಿದ್ದು ಅಂದ್ರೆ ಒಂಥರ ಬ್ಯಾಡ್ ಲಕ್ ಅನ್ಬೋದು. ಒಟ್ಟಾರೆ ಮ್ಯಾಚ್ ನ ಸಮ್ಮರಿ ಹೇಳ್ತೀನಿ. ವೆರಿ ವೆರಿ ಇಂಪಾರ್ಟೆಂಟ್ ಥಿಂಗ್ ಏನು ಅಂದ್ರೆ, ಯಾವ್ದು ಮ್ಯಾಚ್ಗೆ ಟರ್ನಿಂಗ್ ಪಾಯಿಂಟ್ ಅನ್ನೋದನ್ನ ಹೇಳ್ತೀನಿ. ಅದು ಸಿರಾಜ್ ಅಲ್ಲ, ಮತ್ಯಾವುದು ಅಲ್ಲ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಸುದ್ದಿ ಆಗ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ದು ವೈರಲ್ ಆಗ್ತಾ ಇದೆ, ಇದನ್ನು ಕೂಡ ಹೇಳ್ತೀನಿ. RCB match ಅಲ್ಲಿ RCB ಅವ್ರು ಹಿಂಗೆ ಹೋದ್ರೆ ಹೆಂಗಪ್ಪ ಅಂತ ಹಿಂದೆ ಅನ್ಕೋತಾ ಇದ್ವಿ. ಈ ಸಾರಿ ಹಾಗ ಅನ್ಕೊಳ್ಳೋ ಆಗಿಲ್ಲ. ಫಸ್ಟ್ 2 ಮ್ಯಾಚ್ ಸಖತ್ತಾಗಿ ಆಡಿದ್ದಾರೆ, ಬ್ಯಾಟಿಂಗ್ ಡೆಪ್ತ್ ಚೆನ್ನಾಗಿದೆ, ಮಿಡ್ಲ್ ಆರ್ಡರ್ ಸಖತ್ತಾಗಿದೆ, ಫಿನಿಶರ್ಸ್ ಚೆನ್ನಾಗಿದ್ದಾರೆ, ಎಲ್ಲೋ ಒಂಚೂರು ಎಡವಿದಾರೆ ಅಷ್ಟೇ. RCB ಇನ್ನೂ ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ, ಡೌಟೇ ಇಲ್ಲ. ಹಾಗಾದ್ರೆ ಮ್ಯಾಚ್ ನ ಸಮರಿ ನೋಡೋದಾದ್ರೆ ಬ್ಯಾಟಿಂಗ್ ಬ್ಯಾಡ್ ಲಕ್ ಅಂತ ಹೇಳ್ಬೋದು RCB. ಯಾಕೆಂದ್ರೆ RCB toss ಗೆಲ್ಲಕ್ ಆಗ್ತಾ ಇಲ್ಲ. ಟಾಸ್ ಗೆದ್ದವರೆಲ್ಲರೂ ಕೂಡ RCBಗೆ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದ್ದಾರೆ. ಒಂದ್ ಸೆಕೆಂಡ್ Chinnaswamy stadium ಅಲ್ಲಿ ಯಾರು ಟಾಸ್ ಗೆದ್ರು ಕೂಡ ಬೌಲಿಂಗ್ ಅಥವಾ ಫೀಲ್ಡಿಂಗ್ ಅನ್ನ ಆಯ್ಕೆ ಮಾಡ್ಕೋತಾರೆ ಅಂತಾನೆ ಎಕ್ಸ್ಪರ್ಟ್ಸ್ ಎಲ್ಲ ಹೇಳ್ತಾ ಇದ್ರು. ಸೊ ಅದೇ ರೀತಿಯಲ್ಲಿ shubhman ಗಿಲ್ ಟಾಸ್ ಗೆದ್ದು ಫೀಲ್ಡಿಂಗ್ ಅನ್ನ ಆಯ್ಕೆ ಮಾಡ್ಕೊಂಡ್ರು. RCBಗೆ ಮೊದಲಿಗೆನೆ ಸ್ವಲ್ಪ ಹಿನ್ನಡೆ ಆಯ್ತು. ಆದ್ರೆ RCB ಹತ್ರ ಸಿಕ್ಕಾಪಟ್ಟೆ ಒಳ್ಳೆ ಬ್ಯಾಟಿಂಗ್ ಲೈನ್ ಅಪ್ ಇದೆ, ಹೋಮ್ ಗ್ರೌಂಡು, ಕ್ರೌಡ್ ಸಪೋರ್ಟ್ ಇರುತ್ತೆ ಅನ್ನೋ ಕಾರಣಕ್ಕೆ ಬ್ಯಾಟಿಂಗ್ ಅನ್ನ ಶುರು ಮಾಡಿದ್ರು. ಆದ್ರೆ ಆರಂಭದಲ್ಲೇ RCBಯ ಬೆನ್ನೆಲುಬನ್ನ ಮುರಿದಿದ್ದು ಮಾಜಿ RCBN Siraj. ಸಿರಾಜ್ ಮೊದಲಿಗೆನೆ RCBಗೆ ದೊಡ್ಡ ಹೊಡೆತವನ್ನು ಕೊಟ್ರು. ಅಂದ್ರೆ ಇಲ್ಲಿ ಮೊದಲ ವಿಕೆಟ್ ತಗೊಂಡಿದ್ದು ಹರ್ಷದ್ ಇರಬಹುದು, ಆದ್ರೆ 3 ವಿಕೆಟ್ಗಳನ್ನ ತಗೊಂಡ್ರು Siraj. Siraj best bowling performance in Chinnaswamy ಅಂತ ಇದು. ಅಂದ್ರೆ 4 ಓವರ್ಗೆ 19 ರನ್ ಅನ್ನ ಕೊಟ್ಟು 3 ವಿಕೆಟ್ ತಗೊಂಡಿರೋದು ಇದೆಯಲ್ಲ, ಇಡೀ ಕೆರಿಯರ್ನಲ್ಲೇ, ಅಂದ್ರೆ Chinnaswamy stadium ಅಲ್ಲೇ ಹೈಯೆಸ್ಟ್ ಪಂದ್ಯಗಳನ್ನ ಆಡಿರೋದು, 83 ಪಂದ್ಯಗಳನ್ನ ಆಡಿರುವಂತದ್ದು. ಯಾಕೆಂದ್ರೆ RCB ಎಲ್ಲ ಇದ್ರು, ಹೋಮ್ ಗ್ರೌಂಡ್ ಆಗಿತ್ತು. ಪ್ರತಿ ಏನು ಸೀಸನ್ ಅಲ್ಲಿ ಯಾವಾಗ ಯಾವಾಗೆಲ್ಲ ಇಂಡಿಯಾದಲ್ಲಿ ಆಡಿದ್ರು, ಯಾವಾಗೆಲ್ಲ ಇಲ್ಲಿ ಹೋಮ್ ಗ್ರೌಂಡ್ ಅಲ್ಲಿ ಮ್ಯಾಚ್ ಇತ್ತು, 7-7 ಮ್ಯಾಚ್ಗಳನ್ನ ಆಡ್ತಾ ಬಂದಿದ್ದಾರೆ 74 ಮ್ಯಾಚ್ ಅಲ್ಲಿ. ಹಾಗಿರುವಾಗ ಸಿರಾಜ್ ಇಲ್ಲಿ 3 ವಿಕೆಟ್ ಅನ್ನ ತಗೊಂಡ್ರು. ಅದು ಕೂಡ ದೇವದತ್ ಪಡಿಕಲ್, ಆಮೇಲೆ Phil Salt, Liam Livingstone. ಯಾವ Phil Salt ಕಳೆದ 2 ಮ್ಯಾಚ್ಗಳಲ್ಲಿ ಎಕ್ಸ್ಪ್ಲೋಸಿವ್ ಆಗಿ RCBಗೆ ಓಪನಿಂಗ್ ಕೊಟ್ಟಿದ್ರು, ಆ Phil Salt ಅವ್ರ ವಿಕೆಟ್ ಅನ್ನೇ ತಗೋಬಿಟ್ರು. ಸೊ ಯಾವ RCB ಎಲ್ಲಿ ಇದ್ದವರೆಲ್ಲರೂ ಕೂಡ RCB ಬಿಟ್ಟು ಹೋದ ಕೂಡಲೇ ಒಳ್ಳೆ ಫಾರ್ಮ್ ಬರ್ತಾರೆ ಅಂತ ಹೇಳ್ತಾರೆ. ಸೊ ಅದು ಸತ್ಯ ಆಗಿದೆ. ನಾವೇ ಅದನ್ನು ಬಹಳ ಬಾರಿ ಸುದ್ದಿ ಮಾಡಿದ್ವಿ. ಯಾರ್ಯಾರೆಲ್ಲ RCB ಬಿಟ್ಟು ಹೋಗ್ತಾರೋ ಅವ್ರ ಫಾರ್ಮಿಗೆ ಬರ್ತಾರೆ, RCB ಇದ್ದಾಗ ಪರ್ಫಾರ್ಮ್ ಮಾಡಲ್ಲ. ಎಷ್ಟು ಇವ್ರ ಬಗ್ಗೆ ಎಷ್ಟು ಬೈಕೋತಾರ ಫ್ಯಾನ್ಸ್ ಗೊತ್ತಿಲ್ಲ. ಆದ್ರೆ ಮೊದಲಿಗೆನೆ RCBಯ ಬೆನ್ನೆಲುಬನ್ನ ಮುರಿದ್ರು ಸಿರಾಜ್. ಅದಾದ್ಮೇಲೆ RCB ಚೇತರಿಸ್ಕೊಂಡಿದ್ದೇನಿದ್ದು ಲ್ಯಾಮ್ ಲಿವಿಂಗ್ ಸ್ಟೋನ್ 50 ಹೊಡೆದ್ರು. ಆ 50 ಹೊಡೆದ ವಿಕೆಟ್ ಅನ್ನು ಕೂಡ ಸಿರಾಜ್ ತಗೊಂಡ್ರು. ಸಾಯಿ ಕಿಶೋರ್ ಬೌಲಿಂಗ್ ನ ಎದುರಿಸೋದಕ್ಕೆ ಪರದಾಡಿದ್ರು RCB batters. ಅದೇ ಇನ್ನೊಂದ್ ಸೈಡ್ ಅಲ್ಲಿ ರಶೀದ್ ಖಾನ್ಗೆ ಚೆನ್ನಾಗಿ ಬಾರಿಸ್ತಾ ಇದ್ರು. ರಶೀದ್ ಖಾನ್ ತುಂಬಾ ರನ್ಸ್ ಲೀಕ್ ಮಾಡಿದ್ರು. ಸಾಯಿ ಕಿಶೋರ್ ಅದ್ಭುತವಾಗಿ ಬೌಲ್ ಮಾಡಿದ್ರು. ಇದರ ಜೊತೆಗೆ ಕನ್ನಡಿಗ ಪ್ರಸಿದ್ಧ ಕೃಷ್ಣ ಕೊನೆ ಓವರ್ ಒಂದನ್ನ ಬಿಟ್ಟು ಉಳಿದ ಓವರ್ಗಳೆಲ್ಲವನ್ನು ಕೂಡ ಅದ್ಭುತವಾಗಿ ಮಾಡಿದ್ರು. ತನ್ನ ಹೋಮ್ ಗ್ರೌಂಡ್ ಅಲ್ಲಿ ಕನ್ನಡಿಗ ಪ್ರಸಿದ್ಧ ಕೃಷ್ಣ GTಗೆ ಒಳ್ಳೆಯ ಫೇವರ್ ಮಾಡಿಕೊಟ್ರು, ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ಅವ್ರಿಗೆ 20ನೇ ಓವರ್ ಕೊಟ್ಟಿದ್ರು. 20ನೇ ಓವರ್ ಮಾತ್ರ ಟಿಮ್ ಡೇವಿಡ್ ಅವರಿಗೆ 3 ಸಿಕ್ಸ್ಗಳನ್ನ ಬಾರಿಸಿದ್ರು. ಆದ್ರೆ ಕೊನೆಯಲ್ಲಿ ಟಿಮ್ ಡೇವಿಡ್ ವಿಕೆಟ್ ಅನ್ನ ಕೂಡ ತಗೊಂಡ್ರು. ಇದಾದ ನಂತರ RCB ತಲೆಯಲ್ಲಿ ಇದ್ದಿದ್ದೊಂದೇ, ಎಲ್ಲರೂ ಒಂದು ಅಂದಾಜು ಮಾಡ್ತಾ ಇದ್ದು ಏನು GTಯ ಟಾಪ್ 3 ತೆಗೆದು ಬಿಟ್ರೆ, ಮೊದಲ 3 ಬ್ಯಾಟ್ಸ್ಮನ್ ಗಳನ್ನ ತೆಗೆದ್ರೆ ಆಮೇಲೆ ಅವರು ಆ ಬ್ಯಾಟಿಂಗ್ ಆರ್ಡರ್ ಇನ್ನೂ ಅಂದ್ರೆ ಪ್ರೂವ್ಡ್ ಅಲ್ಲ, ಟೆಸ್ಟೆಡ್ ಅಲ್ಲ. ಒಂಥರ ರಾಹುಲ್ ತೆವಾಟಿಯಾ ಬರ್ತಾರೆ, ಶಾರುಖ್ ಖಾನ್ ಬರ್ತಾರೆ, ಇವ್ರು ಯಾರು ಕೂಡ ಈ ಸೀಸನ್ ಅಲ್ಲಿ ಪರ್ಫಾರ್ಮ್ ಮಾಡಿಲ್ಲ ಅಥವಾ ಡೊಮೆಸ್ಟಿಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ, ಅವ್ರನ್ನ ರಿಟೈನ್ ಮಾಡ್ಕೊಂಡಿದ್ದಾರೆ. ಸೊ ಆಮೇಲೆ ರಾಹುಲ್ ತೆವಾಟಿಯಾ ಅವ್ರನ್ನ, ಆಮೇಲೆ ಅರ್ಷದ್ ಖಾನ್, ಇವರೆಲ್ಲರೂ ಕೂಡ ಅಂತ ಒಂದು 100 ರನ್ನು 50 ಹೊಡಿತಾರೆ ಅನ್ನುವಂತ ಏನು ಪ್ರೂವ್ಡ್ ಅಲ್ಲ. ಸೊ ಇದನ್ನ ಮಾಡಿದ್ರೆ ಮೊದಲ 3 ಸಾಯಿ ಸುದರ್ಶನ್, shubhman ಗಿಲ್ ಹಾಗೇನೆ ಜೋಸ್ ಬಟ್ಲರ್ 3 ವಿಕೆಟ್ ಅಂತ ತೆಗೆದ್ರೆ ಸಾಕು ಅಂತ ಅನ್ಕೊಂಡಿದ್ರು. ನಮ್ಮ ಹತ್ರ ಜೋಶ್ ಹೇಜಲ್ವುಡ್ ಇದ್ದಾರೆ, ಭುವನೇಶ್ವರ್ ಕುಮಾರ್ ಇದ್ದಾರೆ, ಯಶ್ ದಯಾಳ್ ಇದ್ದಾರೆ, ಎಲ್ಲರೂ ಇದ್ದಾರೆ ಅಂತ ಅನ್ಕೊಂಡು RCB ಅವರು ಫುಲ್ ಜೋಶ್ ಅಲ್ಲಿದ್ರು. ಆದ್ರೆ ಯಾಕೋ RCBಗೆ ಅದು ಕೈ ಹಿಡಿಲೇ ಇಲ್ಲ. RCB bowling ದಾಳಿಯನ್ನ ಸಾಯಿ ಕಿಶೋರ್ ಆರಾಮಾಗಿ ಎದುರಿಸ್ಕೊಂಡು ಹೋದ್ರು. 49 ರನ್ ನೋಡಿದಾಗ ಔಟ್ ಆಗೋದ್ರು ಜೋಶ್ ಹೇಜಲ್ವುಡ್ಗೆ. ಆಮೇಲೆ shubhman ಗಿಲ್ ಅಂತ ಪರ್ಫಾರ್ಮ್ ಮಾಡ್ಲಿಲ್ಲ. ಸಹಜವಾಗಿ ಅವರು 20-30ರಲ್ಲೇ ಹೋಗ್ತಾ ಇದ್ದಾರೆ. ಆದ್ರೆ ಒಂದು ಓಪನಿಂಗ್ ಅಲ್ಲಿ ಒಂದು 50 ರನ್ವರೆಗೂ ಒಂದು power play ಒಳ್ಳೆಯ ಪಾರ್ಟ್ನರ್ಶಿಪ್ ಅನ್ನ, ಒಳ್ಳೆ ಸಾಥನ್ನ ಸಾಯಿ ಸುದರ್ಶನ್ ಅವ್ರಿಗೆ ಕೊಡ್ತಾ ಇದ್ದಾರೆ. ಒನ್ಸ್ ಅಗೇನ್ ಸಾಯಿ ಸುದರ್ಶನ್ ಎಕ್ಸ್ಪ್ಲೋಸಿವ್ ಆಗಿ ಸಖತ್ತಾಗಿ ಆಡಿದ್ರು, ಒಳ್ಳೆ ಓಪನಿಂಗ್ ತಂದು ಕೊಟ್ರು. ಆಮೇಲೆ ಬಂದ್ ಜೋಸ್ ಬಟ್ಲರು ಬೀಸ್ ಬಟ್ಲರ್ ಆದ್ರು, ಸರಿಯಾಗಿ ಬೀಸೋಕ್ ಶುರು ಮಾಡಿದ್ರು. ಆರಂಭದಲ್ಲಿ ಸ್ವಲ್ಪ ತಡೆದಾಡಿದ್ರು ಕೂಡ ಆಮೇಲೆ ಸಖತ್ತಾಗಿ ಹೊಡೆದ್ರು. ಇದು ಅವ್ರನ್ನ 70 ಮೇಲ್ ತಗೊಂಡು ಹೋಗೋಕ್ ಮಾಡ್ತು. ಆಮೇಲೆ ಆಸ್ ಯೂಶುವಲ್ ರುದರ್ಫೋರ್ಡ್ ಅವ್ರನ್ನ ಸಬ್ ಆಗಿ ಕರ್ಕೊಂಡು ಬಂದ್ರು. ಸೊ ಅವರಂತೂ ವೆಸ್ಟ್ ಇಂಡೀಸ್ ಲೆಫ್ಟ್ ಹ್ಯಾಂಡರು, ಹಿಂದೆನೂ ಪ್ರೂವ್ ಮಾಡಿದ್ದಾರೆ. ಅವರೆಲ್ಲ 200 ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟ್ ಮಾಡ್ತಾರೆ, ಮಾಡ್ಕೊಂಡು ಹೋದ್ರು. ಯಾವ RCB first 4 ಇತ್ತಲ್ಲ, ಅವರು ಬ್ಯಾಟಿಂಗ್ ಮಾಡೋಕೆ GT ಎದುರು ಪರದಾಡಿ ಪಟ ಪಟ ಪಟನೆ ವಿಕೆಟ್ ಕಳ್ಕೊಂಡ್ರು. ಸಿರಾಜ್ ಹಾಗೆ ಪ್ರಸಿದ್ಧ ಹಾಗೇನೆ ಅರ್ಷದ್ ಖಾನ್ ಬಾಲ್ಗಳಿಗೆ. ಅದೇ ಟಾಪ್ ಫೋರ್ ಇದೆಯಲ್ಲ GT ಅದು, ಅದೇ ಟಾಪ್ 4 ಅದ್ಭುತವಾಗಿ ಬ್ಯಾಟ್ ಮಾಡಿ 170ನ ಕ್ರಾಸ್ ಮಾಡಿದ್ರು. ಸೊ RCB ಕೊಟ್ಟ 167, 169, 169 ಐತಲ್ಲ, ಅದು 170 ಟಾರ್ಗೆಟ್ ಇತ್ತಲ್ಲ, ಅದನ್ನ ಈಸಿಯಾಗಿ ಅಲ್ಲಿ ಟಾಪ್ 4 ಅದನ್ನ ಸಾರ್ಟ್ ಔಟ್ ಮಾಡಿದ್ರು. RCBಯ ಟಾಪ್ 4 ಹೊಡೆದಿದ್ದು ಎಷ್ಟು ಅಂದ್ರೆ ಕೇವಲ 37 ರನ್. RCBಯ Virat Kohli, Devdutt Padikkal, Phil Salt ಹಾಗೇನೆ ಇನ್ನೊಬ್ಬ ಬ್ಯಾಟರ್ ಸೇರ್ಕೊಂಡು ಹೊಡೆದಿರುವಂತದ್ದು. ಒಟ್ಟು ಟಾಪ್ 4 ಇದೆಯಲ್ಲ, ಟಾಪ್ 4 ಹೊಡೆದಿರೋದು 37 ರನ್ಗಳನ್ನ ಮಾತ್ರ. ಹಾಗಾಗಿ ಇವರು 37, ಅವ್ರು 170, ಇದೇ ಡಿಫ್ರೆನ್ಸ್ ಆಗಿದ್ದು. ಇದು ಟೋಟಲ್ ಮ್ಯಾಚ್ನ ಸಮರಿ. ಹಾಗಾದ್ರೆ ಎಡವಟ್ಟಾಗಿದ್ದಲ್ಲಿ ಅಂತ ನೋಡಕ್ ಹೋದ್ರೆ ಒಂದ್ ಎರಡು ಸಿಚುವೇಶನ್ಗಳು ಎಡವಟ್ಟಾಗಿದ್ದು. RCB ಮೊದಲಿಗೆನೆ ಟಾಸ್ ಸೋತು ಫೀಲ್ಡಿಂಗ್ ಇಳಿದಾಗ್ಲೇನೆ, ಅಂದ್ರೆ ಈ ಚೇಸ್ ಮಾಸ್ಟರ್ಗಳು RCB ಅವರು, ಸೊ ಚೇಸಿಂಗ್ ಅಲ್ಲಿ Virat Kohli ಇದ್ದಾರೆ, ಆದ್ರೆ ಚೇಸ್ ಇಲ್ಲದೆ ಫಸ್ಟ್ ಬ್ಯಾಟಿಂಗ್ ಮಾಡ್ಬೇಕಾಗಿ ಬಂತು. ಒಂಚೂರು ಬ್ಯಾಡ್ ಲಕ್ ಅಂತ ಅನ್ನಿಸ್ತು. ಆದ್ರೆ ಓಪನಿಂಗ್ ಅಲ್ಲಿ ಟಾಪ್ 4 ಬ್ಯಾಟರ್ಸ್ ಇದಾರಲ್ಲ, ಇವರು 37 ರನ್ ಹೊಡೆದ್ರು ನೋಡಿ, ನಾನು ಆಗ್ಲೇ ಹೇಳ್ದೆ, ಇವರು ಟೋಟಲ್ ಗಳಿಸಿದ್ದೆ 37 ರನ್. ಹಾಗಾಗಿ ಇಲ್ಲಿ RCBಯ ಕೊಲ್ಯಾಪ್ಸ್ ಮೊದಲಿಗೆನೆ ಆಗೋಗೋಯ್ತು ಆಯ್ತು. ಅಂದ್ರೆ 200 ಸ್ಕೋರ್ ಮಾಡ್ತಾರೆ RCB ಅಂತ ಅನ್ಕೊಂಡ್ರೆ, ಇಲ್ಲಿ Phil salt ಹೊಡೆದಿದ್ದು 14, Virat Kohli 7, ದೇವದತ್ ಪಡಿಕಲ್ 4, ರಜತ್ ಪಟಿದಾರ್ 12. ಸೊ ಇಷ್ಟನ್ನು ಸೇರಿಸ್ಕೊಂಡ್ರೆ 37 ರನ್ನು. ಟಾಪ್ 4 ಯಾರು 200 ಅನ್ನ ಹಿಂದೆ ಏನು KKR ಮೇಲೆ, ಚೆನ್ನೈ ಮೇಲೆ ಬಿಂದಾಸಾಗಿ ಹೊಡ್ಕೊಂಡು ಹೋಗಿದ್ರು, ಅಷ್ಟು ಆ ಟಾಪ್ 4 ಏನಾಗೋಯ್ತು, 37ಕ್ಕೇನೆ ಟಾಪ್ 4 ಮುಗಿದೋಯ್ತು. ಆಮೇಲೆ ಬಂದವರು ಇನ್ನಿಂಗ್ಸ್ ಬಿಲ್ಡ್ ಮಾಡಿ, ಲ್ಯಾಮ್ ಲಿವಿಂಗ್ ಸ್ಟೋನ್ ಆಗ್ಲಿ, ಇಲ್ಲಾಂದ್ರೆ ಏನು ಟಿಮ್ ಡೇವಿಡ್ ಆಗ್ಲಿ, ಇವರು ಇನ್ನಿಂಗ್ಸ್ ಅನ್ನ ಬಿಲ್ಡ್ ಮಾಡ್ಕೊಂಡು ಹೋಗಿದ್ರಿಂದಾನೇ ಅದು ಸಾಧ್ಯ ಆಗಿದ್ದು. ಆಮೇಲೆ ಬಂದಂತ ಏನು ಜಿತೇಶ್ ಶರ್ಮಾ ಕೂಡ ಚೆನ್ನಾಗಿ ಆಡಿದ್ರು. ಈ ಜಿತೇಶ್ ಶರ್ಮಾ, ಲ್ಯಾಮ್ ಲಿವಿಂಗ್ ಸ್ಟೋನ್ ಹಾಗೆ ಟಿಮ್ ಡೇವಿಡ್ ಇವರು ಟೀಮ್ ಸ್ಕೋರ್ನ 150 ದಾಟೋ ಹಾಗೆ ಮಾಡಿದ್ರು, ಉಳಿದವ್ರದ್ದು 37. ಹಾಗಾಗಿ ಆ ಒಂದು ಟರ್ನಿಂಗ್ ಪಾಯಿಂಟ್ ಅಲ್ಲೇ RCB 170ನ ಟಾರ್ಗೆಟ್ ಕೊಟ್ಟಾಗ್ಲೇನೆ ಒಂದು ಟರ್ನಿಂಗ್ ಪಾಯಿಂಟ್ RCBಗೆ ಮೈನಸ್ ಆಗೋಗಿತ್ತು, ಅಲ್ಲೇನೆ ಅದು GT ಕಡೆಗಾಗಿತ್ತು. ಆಮೇಲೆ GTಯಲ್ಲಿ ಬಹಳ ಮುಖ್ಯವಾಗಿ RCBಯ ಬೌಲಿಂಗ್ ಇದೆಯಲ್ಲ, power play ಅಲ್ಲೇನೆ GTಗೆ ಒಂದು 3 ವಿಕೆಟ್ ಅನ್ನ ತಗೊಂಡಿದ್ದಿದ್ರೆ ಅಲ್ಲಿ ನೋಡಿ ಜೋಶ್ ಹ್ಯಾಸಲ್ವುಡ್, ಭುವನೇಶ್ವರ್ ಕುಮಾರ್ ಬೌಲಿಂಗ್ ಏನಾದ್ರೂ ವರ್ಕ್ ಆಗಿದ್ದಿದ್ರೆ GTನ ಆರಾಮಾಗಿ ಸೋಲಿಸಬಹುದಾಗಿತ್ತು. ಯಾಕೆಂದ್ರೆ ಅವ್ರದ್ದು ಮಿಡ್ಲ್ ಆರ್ಡರ್ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ ಅನ್ನೋದು ಪ್ರೂವ್ ಆಗಿತ್ತು. ಆದ್ರೆ RCBಯ ಬೌಲಿಂಗ್ ಯೂನಿಟ್ ಮತ್ತೊಂದ್ ಸಾರಿ ಎಲ್ಲೋ 2024 ವರ್ಗೆ ಇತ್ತಲ್ಲ, ಅದೇ ಬೌಲಿಂಗ್ ಯೂನಿಟ್ ಅನ್ನೋ ರೀತಿಯಲ್ಲಿ ಬೌಲ್ ಮಾಡಿಬಿಡ್ತು. ಒಂದ್ ಕಡೆ ಕಂಟ್ರೋಲ್ ಇತ್ತು, ಅಂದ್ರೆ ರನ್ಸ್ ಲೀಕ್ ಮಾಡ್ತಾ ಇರ್ಲಿಲ್ಲ, ತೀರಾ power play 70-80 ಹೊಡಿಲಿಲ್ಲ, ಆದ್ರೆ ವಿಕೆಟ್ ಅನ್ನ ಉಳಿಸ್ಕೊಂಡ್ರು. ವಿಕೆಟ್ ಟೇಕಿಂಗ್ ಬೌಲರ್ಸು ಆ ಜೋಶ್ ಹಾಗೆ ಭುವನೇಶ್ವರ್ ಅಲ್ಲಿ ಕಾಣಿಸ್ಲಿಲ್ಲ. ಸೊ ಇದು ಟರ್ನಿಂಗ್ ಪಾಯಿಂಟ್ ಆಯ್ತು ಮ್ಯಾಚ್ದು.
ಇನ್ನು ಸೋಷಿಯಲ್ ಮೀಡಿಯಾ ಸುದ್ದಿ. ಈ ಸೋಷಿಯಲ್ ಮೀಡಿಯಾ ಸುದ್ದಿಯಲ್ಲಿ ಎಲ್ಲರೂ ಇವತ್ತು ನೋಡಿದ್ರೆ ವೈರಲ್ ಆಗಿರೋದು ಸಿರಾಜ್. ಸಿರಾಜ್ ಇಲ್ಲಿದ್ದು RCBನ ಸೋಲಿಸ್ತಾ ಇದ್ಯಾ, ಅಲ್ಲೋಗಿನೂ ಸೋಲಿಸ್ತಾ ಇದ್ಯಾ? ನಿನ್ನ ಗುರಿ ಏನಪ್ಪ, RCBನ ಸೋಲ್ಸೋದೇ ನಿನ್ ಗುರಿನ ಅಂತ ಅದನ್ನ ಕೇಳ್ತಾ ಇದ್ದಾರೆ ಫ್ಯಾನ್ಸ್. ಹಾಗೇನೆ ಇನ್ನೊಂದ್ ಕಡೆ ಕೇಳ್ತಾ ಇದ್ದಾರೆ, ಈ ಏನು RCB ಇಂದ ಹೊರಗಡೆ ಹೋದ್ ಕೂಡಲೇ ನಿಮ್ಗೆಲ್ಲರಿಗೂ ಒಳ್ಳೆ ಫಾರ್ಮ್ ಬಂದ್ಬಿಡುತ್ತಾ, ಒಳ್ಳೆ ಫಾರ್ಮಿಗೆ ಬರ್ತೀರಾ? RCB ಇದ್ದಾಗ ಯಾಕೆ ನೀವು ಪರ್ಫಾರ್ಮ್ ಮಾಡಲ್ಲ? ಅದು ಹಿಂದಿನ ನೀವು ಶಿವಮ್ ದುಬೈ ನೋಡ್ಬೋದು ಕಳೆದ ಸೀಸನ್ನು, ಶೇನ್ ವಾಟ್ಸನ್ ನೋಡ್ಬೋದು ಹಿಂದಿನ ಸೀಸನ್ಗಳಲ್ಲಿ. RCB ಬಿಟ್ಟು ಹೋಗ್ತಾರೆ ಅಂದ್ರೆ ಸಖತ್ತಾಗಿ ಪರ್ಫಾರ್ಮ್ ಮಾಡ್ತಾರೆ, RCB ಇದ್ರೆ ಮಾತ್ರ ಆಡಲ್ಲ. ಸೊ ಇದು RCB ಫ್ಯಾನ್ಸ್ಗೊಂಥರ ಬೇಜಾರಾಗಿರೋದು, ಇದನ್ನ ಚರ್ಚೆ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಹಾಗೆ ಸಿರಾಜ್ ಬಗ್ಗೆನೇ ಹೆಚ್ಚಿನ ಚರ್ಚೆ ಇದೆ. ಏನು RCB ಈ ಹೋಮ್ ಗ್ರೌಂಡ್ ಅಲ್ಲಿ ಹಿಂದೆ ಯಾವತ್ತೂ ಕೂಡ ಪರ್ಫಾರ್ಮ್ ಮಾಡಿರ್ಲಿಲ್ಲ. ಈಗ best bowling ಪರ್ಫಾರ್ಮೆನ್ಸ್ 4 ಓವರ್ಗೆ 19 ರನ್ ಕೊಟ್ಟು 3 ವಿಕೆಟ್ ತಗೊಂಡಿದ್ರೆ ಅಂದ್ರೆ ಅದು RCB ಇದ್ದಾಗ ಮಾಡ್ಬೇಕಾಗಿತ್ತು, RCB ಬಿಟ್ಟು ಹೋದ್ಮೇಲೆ ಮಾಡ್ತಾ ಇದೀರಲ್ಲ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನ ಬೈತಾ ಇದ್ರೆ, ಮತ್ತೊಂದಷ್ಟು ಜನ RCB ಅವರು ಮ್ಯಾನೇಜ್ಮೆಂಟ್ ಅವರು ಏನು ಆಕ್ಷನ್ ಅಲ್ಲಿ ಸಿರಾಜ್ ತಗೊಳ್ಳಿಲ್ವಲ್ಲ ಅದಕ್ಕೆ ಇದು ರಿವೆಂಜು ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವಂತದ್ದು, ಟ್ರೆಂಡಿಂಗ್ ಅಲ್ಲಿ ಕೂಡ ಇದ್ದಾರೆ ಸಿರಾಜ್. ಹಾಗಾಗಿ ಇದು IPL dugout ನಲ್ಲಿ ಈ RCB versus GT ಪಂದ್ಯದ ಇನ್ಸೈಟ್ಸ್, ಹೈಲೈಟ್ಸ್ ಹಾಗೆ ಒಂದಷ್ಟು ವಿಶೇಷಗಳು. ಮತ್ತೆ ಮತ್ತಷ್ಟು ಅಪ್ಡೇಟ್ಸ್ ಜೊತೆ ಬರ್ತಾ ಇರ್ತೀವಿ, ನೋಡ್ತಾ ಇರಿ Oneindia Kannada.